ವಿಮಾನ ದುರಂತ ಸಂದರ್ಭದಲ್ಲಿ ಮೇಡೇನ ಯಾಕೆ ಬಳಸ್ತಾರೆ? ಈ mayday ಅನ್ನೋ ಪದವನ್ನ ಮೊದಲ ಬಾರಿಗೆ ಯಾವಾಗ ಬಳಸಲಾಯಿತು? ವಿಮಾನ ದುರಂತದ ಸಂದರ್ಭದಲ್ಲಿ ಬಳಸ್ತಕ್ಕಂಥ ಸಿಗ್ನಲ್ಗಳು ಎಷ್ಟು? ದುರಂತದ ಸಂದರ್ಭದಲ್ಲಿ mayday ಮಹತ್ವ ಎಷ್ಟು ಮುಖ್ಯ ಆಗುತ್ತೆ? ಪ್ರೀತಿ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜ ಕಬಿ. ಮತ್ತೊಮ್ಮೆ Dr. Jnana Deevige ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇತ್ತೀಚೆಗೆ ವಿಮಾನ ದುರಂತ ಅಂತಕ್ಕಂಥ ಸುದ್ದಿ ಎಲ್ಲರನ್ನ ಆವರಿಸ್ಬಿಟ್ಟಿದೆ. ಜೊತೆಗೆ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ ಅಹಮದಾಬಾದ್ನ ವಿಮಾನ ದುರಂತ. ಇತ್ತೀಚಿನ ಮಾಹಿತಿಯಂತೆ 270 ಜನರನ್ನ ಆಹುತಿಯಾಗಿ ಪಡೆದಂತ ಈ ದುರಂತ ವಿಶ್ವವ್ಯಾಪಿ ಸುದ್ದಿಯಾಗಿದೆ. ಅದು ಕೂಡ ಬೋಯಿಂಗ್ ವಿಮಾನ ತಯಾರಿಕೆಯ ಮಟ್ಟಿಗೆ. ಹಾಗಾದ್ರೆ ವಿಮಾನ ದುರಂತದ ಸಂದರ್ಭದಲ್ಲಿ ಕೆಲವು ಸಿಗ್ನಲ್ಗಳನ್ನ ಬಳಸಲಾಗುತ್ತೆ, ಕೋಡಿಂಗ್ ಭಾಷೆನಲ್ಲಿ ಬಳಸಲಾಗುತ್ತೆ. ಆ ಕೋಡಿಂಗ್ ಭಾಷೆನಲ್ಲಿ ಬಳಸ್ತಕ್ಕಂತ ಮೇ ಡೇ ಅಂತಕ್ಕಂಥದ್ದು ಈ ಗುಜರಾತ್ನಲ್ಲಿ ನಡೆದಂತಹ ವಿಮಾನ ದುರಂತಕ್ಕೆ ಬಹಳ ಮುಖ್ಯವಾದ ಪಾಯಿಂಟ್ ಆಗಿದೆ. ಈ ಮೇ ಡೇ ಅಂದ್ರೆ ಏನು, ಯಾವಾಗ ಇದು ಚಾಲ್ತಿ ಬಂತು, ಯಾಕಾಗಿ ಬಳಸ್ತಾರೆ, ಇದ್ರ ಇಂಪಾರ್ಟೆನ್ಸ್ ಏನು, ವಿಮಾನಯಾನ ಸಂಸ್ಥೆಗಳಿಗೆ ಇದು ಅಷ್ಟು ಮುಖ್ಯ ಆಗುತ್ತಾ, ಎಲ್ಲ ವಿಚಾರಗಳ ಡೀಟೇಲ್ಸ್ ಅನ್ನ ನಾನು ಈ ವಿಡಿಯೋದಲ್ಲಿ ಹೇಳಕ್ ಹೋಗ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೇ ಕೊನೆವರೆಗೆ ನೋಡಿ. ಜೊತೆಗೆ ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆ ಮೂಲಕ ಸಪೋರ್ಟ್ ಮಾಡ್ತಾ ಇರಿ. ಜೊತೆಗೆ ಮತ್ತೊಂದು ವಿಚಾರವನ್ನ ನಿಮ್ ಜೊತೆ ಹಂಚ್ಕೋಬೇಕು. ಅದೇನಪ್ಪಾ ಅಂತ ಹೇಳಿದ್ರೆ, ಎಷ್ಟೋ ಜನ ವ್ಯೂವರ್ಸ್ ವಿಡಿಯೋಗಳನ್ನ ನೋಡ್ತಾ ಇದ್ದೀರಾ, ಆದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ. ಆ ದಿಸೆಯಿಂದಾಗಿ ತಮ್ಮಲ್ಲಿ ಕೇಳ್ಕೊಳ್ಳೋದೇನಂತ ಹೇಳಿದ್ರೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಆ ಮೂಲಕ ಸಪೋರ್ಟ್ ಮಾಡಿ. ಬನ್ನಿ ವಿಡಿಯೋನ ಮುಂದುವರಿಸೋಣ. ಗುಜರಾತ್ನ ಅಹಮದಾಬಾದ್ನಲ್ಲಿ ನಡೆದಂತಹ ಈ ಒಂದು ವಿಮಾನ ದುರಂತ ಏನಿದೆ, ಇದನ್ನು ಒಳಗೊಂಡಂತೆ ವಿಶ್ವದಾದ್ಯಂತ ಏನ್ ದುರಂತಗಳು ನಡೆದವೋ ಅವುಗಳಲ್ಲಿ ಮೇ ಡೇ ಅಂತಕ್ಕಂಥ ಈ ಒಂದು ಪದ ಬಹಳ ಮುಖ್ಯವಾದ ಪಾತ್ರವನ್ನ ವಹಿಸಿದೆ. ಹಾಗಾದ್ರೆ ಈ ಮೇ ಡೇ ಅಂದ್ರೆ ಏನು? ಈ ಪದ ಫ್ರೆಂಚ್ ನ MADEJ ಅಂತಕ್ಕಂಥ ಪದದಿಂದ ಬಂದಿದೆ. ಈ ಪದದ ಅರ್ಥ ನೆರವನ್ನ ಕೊಡಿ ಅಥವಾ ಸಹಾಯ ಮಾಡಿ ಅಥವಾ ನನ್ನನ್ನು ನೆರವಿಗೆ ಕರೆಯಿರಿ ಅಂತಕ್ಕಂಥ ಅರ್ಥದಲ್ಲಿ ಬಳಕೆ ಆಗ್ತಾ ಇದೆ. ಈ ಸಿಗ್ನಲ್ ನ ರೇಡಿಯೋ ಸಂಪರ್ಕದ ಮೂಲಕ ತುರ್ತು ಪರಿಸ್ಥಿತಿಯಲ್ಲಿ ಬಳಸಲಾಗುತ್ತೆ. ಉದಾಹರಣೆಗೆ ವಿಮಾನದಲ್ಲಿ ಇಂಧನ ಕಡಿಮೆ ಆದಾಗ, ಎಂಜಿನ್ ವಿಫಲ ಆದಾಗ, ವಿಮಾನದಲ್ಲಿ ಬೆಂಕಿ ಕಾಣಿಸ್ಕೊಂಡಾಗ, ವಿಮಾನ ಭಾರಿ ತಲೆಕೆಳಕಾಗಿ ಹಾರಾಟ ಮಾಡುವಂತ ಸಂದರ್ಭದಲ್ಲಿ, ಇನ್ನೂ ಹಲವಾರು ತುರ್ತು ಸಂದರ್ಭದಲ್ಲಿ ಈ mayday ಪದವನ್ನ ಬಳಸಲಾಗುತ್ತೆ. ಹಾಗಾದ್ರೆ ಈ mayday ಅಂತಕ್ಕಂಥ ಸಿಗ್ನಲ್ ಅನ್ನ ಹೇಗೆ ಬಳಸ್ತಾರೆ? ಅತ್ಯಂತ ತುರ್ತು ಸಂದರ್ಭದಲ್ಲಿ ಪೈಲಟ್ ಈ ಪದವನ್ನ 3 ಬಾರಿ mayday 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 ಎಂಬುದಾಗಿ ಅನೌನ್ಸ್ ಮಾಡ್ತಾರೆ. ಆ ನಂತರದಲ್ಲಿ ಆ ವಿಮಾನದ ಹೆಸರಾಗ್ಬೋದು, ಅಥವಾ ವಿಮಾನ ಸಂಚರಿಸ್ತಕ್ಕಂಥ ಸ್ಥಳ ಆಗ್ಬೋದು, ಅಥವಾ ಅಗತ್ಯವಿರುವ ಸಹಾಯ ಇರ್ಬೋದು, ಇವೆಲ್ಲವನ್ನ ಆನಂತರದಲ್ಲಿ ಆ ರೇಡಿಯೋ ಸಂಪರ್ಕದ ಮೂಲಕ ಮಾತಾಡ್ಲಾಗುತ್ತೆ. ಅದು ಯಾರ ಜೊತೆ ಅನ್ನೋದನ್ನ ನೋಡೋದಾದ್ರೆ ವೈಮಾನಿಕ ನಿಯಂತ್ರಣ ಕೇಂದ್ರ, ಏರ್ ಟ್ರಾಫಿಕ್ ಕಂಟ್ರೋಲ್ ಜೊತೆನಲ್ಲಿ ಈ ಸಂಪರ್ಕವನ್ನ ಏರ್ಪಡಿಸಲಾಗುತ್ತೆ. ಅಂದ್ರೆ ಇದನ್ನ ATC ಅಂತ ಕರಿತೀವಿ. ಆ ATC ಒಂದಿಗೆ ಈ ಒಂದು ಸಂಪರ್ಕ ನಡೆಯುತ್ತೆ, ಈ ಸಂಭಾಷಣೆ ನಡೆಯುತ್ತೆ. ಅಂದ್ರೆ ತುರ್ತಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ಈ ರೇಡಿಯೋ ಏನು ಸಿಗ್ನಲ್ಗಳಿರ್ತವೆ ಆ ಮೂಲಕ ಆ ಒಂದು ಏರ್ ಟ್ರಾಫಿಕ್ ಕಂಟ್ರೋಲ್ಗೆ ಮಾಹಿತಿಯನ್ನ ಪೈಲಟ್ ನೀಡ್ತಾರೆ. ಆ ನಂತರದಲ್ಲಿ ಆ ಏರ್ ಟ್ರಾಫಿಕ್ ಕಂಟ್ರೋಲ್ ಏನಿರುತ್ತೆ ಅದು ಅದಕ್ಕೆ ಬೇಕಾದಂತ ಪೂರಕ ಸಹಾಯಗಳನ್ನ ಮಾಡ್ಲಿಕ್ಕೆ, ಸಿದ್ಧತೆಗಳನ್ನ ಮಾಡ್ಕೊಳ್ಳಿಕ್ಕೆ ಆದಷ್ಟು ಬೇಗ ಕೆಲಸವನ್ನ ಆರಂಭ ಮಾಡುತ್ತೆ. ಹಾಗಾದ್ರೆ ಈ mayday ಸಿಗ್ನಲ್ ನ ಮಹತ್ವ ಎಂತದ್ದು? ಒಂದನೇದಾಗಿ ನೋಡಿದ್ರೆ ತಕ್ಷಣ ನೆರವನ್ನ ಪಡಿಲಿಕ್ಕೆ ಈ ಒಂದು ಮೇಡೇನ ಬಳಸಲಾಗುತ್ತೆ. ಎರಡನೇದಾಗಿ ನೋಡಿದ್ರೆ ವಿಮಾನವನ್ನ ಉಳಿಸೋದಕ್ಕೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟಕ್ಕೂ ಸಹಾಯ ಮಾಡುತ್ತೆ. ಇನ್ನು ಮೂರನೇದಾಗಿ ನೋಡಿದ್ರೆ ಭದ್ರತಾ ವ್ಯವಸ್ಥೆಗಳನ್ನ ಎಷ್ಟರ ಮಟ್ಟಿಗೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೋ ಅವೆಲ್ಲವನ್ನ ಸಜ್ಜುಗೊಳಿಸ್ಲಿಕ್ಕೆ ಬೇಕಾದಂತ ಸಹಾಯವನ್ನ ಇದು ಮಾಡುತ್ತೆ. ನಾಲ್ಕನೇದಾಗಿ ನೋಡೋದಾದ್ರೆ ಪ್ರಯಾಣಿಕರ ಪ್ರಾಣ ರಕ್ಷಣೆಗೆ ಏನೇನು ವ್ಯವಸ್ಥೆ ಮಾಡ್ಬೋದು ಅದೆಲ್ಲವನ್ನ ಮಾಡ್ಕೊಳ್ಳಿಕ್ಕೆ ಇದು ಸಹಾಯ ಮಾಡುತ್ತೆ. ಹೀಗೆ ಹಲವು ಮಹತ್ವದ ಕಾರ್ಯಗಳನ್ನ ಮಾಡ್ಲಿಕ್ಕೆ ಈ ಮೇ ಡೇ ಸಿಗ್ನಲ್ ಬಹಳ ಮಹತ್ವವನ್ನ ಹೊಂದಿದೆ. ಮೊನ್ನೆಯ ದುರಂತದಲ್ಲೂ ಮೇ ಡೇ ಕರೆಕ್ಟ್ ಆಗಿ ವರ್ಕ್ ಆಗಿದ್ರೆ ವಿಮಾನ ದುರಂತ ಆಗ್ತಿರ್ಲಿಲ್ವೇನೋ, ಅಥವಾ ಇಷ್ಟು ಆಘಾತಕಾರಿ ಆಗ್ತಿರ್ಲಿಲ್ವೇನೋ. ಹಾಗಾದ್ರೆ ಇದನ್ನ ಮೊದಲ ಬಾರಿ ಯಾವಾಗ ಅಡಾಪ್ಟ್ ಮಾಡ್ಕೊಳ್ಳಾಗುತ್ತೆ? 1927ರಲ್ಲಿ ಯುನೈಟೆಡ್ ಸ್ಟೇಟ್ಸ್ ಅಫಿಸಿಯಲಿ ಅಡಾಪ್ಟ್ ಮಾಡ್ಕೊಳ್ಳುತ್ತೆ ಈ mayday ಅನ್ನ. ಆ ಸಂದರ್ಭದಲ್ಲಿ ಅನೌನ್ಸ್ ಆದಂತ ಈ mayday ಜೂನ್ 12, 2025ರ ಅಹಮದಾಬಾದ್ನ ಏನು ಘಟನೆ ಇದೆಯೋ ಅಲ್ಲಿ ಕೊನೆದಾಗಿದೆ. ಹಾಗಾದ್ರೆ ನೀವು ಕೇಳ್ಬೋದು, ಈ mayday ಅಂತಕ್ಕಂತ ಒಂದೇ ಸಿಗ್ನಲ್ ಇದೆಯಾ ಅಥವಾ ಇನ್ನಿತರ ಸಿಗ್ನಲ್ಗಳು ಈ ವಿಮಾನಯಾನ ಸಂಸ್ಥೆನಲ್ಲಿ ಇದಾವ, ಪೈಲಟ್ ಅವುಗಳನ್ನ ಬಳಸ್ತಾರಾ ಅನ್ನೋದಾದ್ರೆ ಎಸ್, ಇನ್ನೂ ಹಲವಿದಾವೆ, ಅವುಗಳನ್ನ ತಿಳಿಸ್ಕೊಡ್ತೀನಿ ಬನ್ನಿ. ಮತ್ತೊಂದು ಸಿಗ್ನಲ್ ಇದೆ pan pan ಅಂತ. ಇದನ್ನು ಕೂಡ ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಬಳಸಲಾಗುತ್ತೆ. ಆದ್ರೆ ಜೀವಕ್ಕೆ ತಕ್ಷಣದಲ್ಲಿ ಯಾವುದೇ ಅಪಾಯ ಇಲ್ಲ ಅನ್ನುವ ಸಂದರ್ಭದಲ್ಲಿ ಇದನ್ನು ಬಳಸಲಾಗುತ್ತೆ. ಆದ್ರೆ ಮೇಡೇನ ತುಂಬಾ ಅಪಾಯ ಅನ್ನುವಂತ ಸಂದರ್ಭದಲ್ಲಿ ಬಳಸಲಾಗುತ್ತೆ. ಯಾವ್ಯಾವ ಸಂದರ್ಭದಲ್ಲಿ ಬಳಸ್ಬೋದು? ಈಗ ರೇಡಿಯೋ ಸಂಪರ್ಕ ಕಟ್ಟಾಗಿದೆ, ಆ ಸಂದರ್ಭದಲ್ಲಿ ಬಳಸ್ಬೋದು. ಸಾಮಾನ್ಯವಾದ ತಾಂತ್ರಿಕ ದೋಷಗಳು ಏನಾದ್ರು ಇದ್ದಾಗ ಬಳಸ್ಬೋದು. ಇದಾದ ನಂತರದಲ್ಲಿ ಕೆಲವು ನಂಬರ್ ಕೋಡ್ಗಳನ್ನ ಬಳಸಲಾಗುತ್ತೆ, ಅವನ್ನ ನೋಡೋಣ. ಈಗ 7700 ಅಂತಕ್ಕಂತ ಒಂದು ಕೋಡ್ ಅನ್ನ ಬಳಸಲಾಗುತ್ತೆ. ಇದು ಕೂಡ ಒಂದು ತುರ್ತು ಪರಿಸ್ಥಿತಿಯ ಸಿಗ್ನಲ್ ಕೋಡ್ ಆಗಿದ್ದು ಇದನ್ನ ಪೈಲಟ್ ಟ್ರಾನ್ಸ್ಪಂಡರ್ ಮೂಲಕ ಹಾಕ್ತಾರೆ, ಅಂದ್ರೆ ಒತ್ತುಗುಂಡಿಯ ಮೂಲಕ ಹಾಕ್ತಾರೆ. ಇದರಿಂದ ಎಲ್ಲ ನಿಯಂತ್ರಣ ಕೇಂದ್ರಗಳಿಗೆ ತುರ್ತು ಪರಿಸ್ಥಿತಿ ತಿಳಿಯುತ್ತೆ. ಇದನ್ನ ಅನೌನ್ಸ್ ಮಾಡಬಹುದು ಅಥವಾ ಕಮ್ಯುನಿಕೇಟ್ ಮಾಡಕ್ ಆಗಲ್ಲ ಅಂತ ಸಂದರ್ಭದಲ್ಲಿ ಒತ್ತುಗುಂಡಿಯ ಮೂಲಕ ಒತ್ತಿ ತಿಳಿಸಬಹುದು. ನಂತರದಲ್ಲಿ 7500 ಈ ಕೋಡನ್ನ ವಿಮಾನಗಳು ಕಿಡ್ನಾಪ್ ಆದಾಗ ಅಥವಾ ಯಾರಾದ್ರೂ ಹೈಜಾಕ್ ಮಾಡಿದಾಗ ಈ ಕೋಡ್ ಅನ್ನ ಬಳಸಲಾಗುತ್ತೆ. ಯಾಕಂತ ಹೇಳಿದ್ರೆ ಅಲ್ಲಿ ಮಾತಾಡ್ಲಿಕ್ಕೂ ಕೂಡ ಅವಕಾಶ ಇರೋದಿಲ್ಲ. ಆ ಸಂದರ್ಭದಲ್ಲಿ ಗೌಪ್ಯವಾಗಿ ಈ ಕೋಡ್ಗಳನ್ನ ಒತ್ತಲಾಗುತ್ತೆ. ನಂತರದಲ್ಲಿ 7600 ಈ ಕೋಡ್ ಅನ್ನ ATC ಅಂದ್ರೆ ಏರ್ ಟ್ರಾಫಿಕ್ ಕಂಟ್ರೋಲ್ ಮತ್ತು ಈ ವಿಮಾನದ ನಡುವೆ ಸಂಪರ್ಕ ಕಡಿದುಕೊಂಡ್ರೆ ಈ ಸಂಖ್ಯೆಯ ಬಟನ್ ಒತ್ತಲಾಗುತ್ತೆ. ಹೀಗೆ ವಿಮಾನವನ್ನ ಮತ್ತು ವಿಮಾನದಲ್ಲಿ ಪಯಣಿಸುವವರನ್ನ ಸುರಕ್ಷತೆಯಾಗಿ ಕರ್ಕೊಂಡು ಹೋಗೋಲಿಕ್ಕೆ ಈ ಕೋಡ್ಗಳು ಬಹಳ ಮುಖ್ಯ ಆಗ್ತವೆ. ಅದನ್ನೂ ಮೀರಿ ಅಪಘಾತಗಳಾಗ್ತವೆ. ಹಾಗಾದ್ರೆ ನೀವು ಕೇಳ್ಬೋದು, ಈ ಅಹಮದಾಬಾದಿನ ಮೇ ಡೇ ಅಂತಕ್ಕಂತ ಒಂದು ಕೋಡು ವರ್ಕ್ ಆಗಿಲ್ಲ, ಇಂಥದ್ದೇ ಏನಾದ್ರೂ ಮೊದಲು ನಡೆದಿದ್ಯಾ, ಮತ್ತೆಲ್ಲಾದ್ರೂ ಬಳಕೆಯಾಗಿ ದುರಂತ ನಡೆದಿದ್ಯಾ ಅಂದ್ರೆ ಹೌದು. ಅಂಥವುಗಳಲ್ಲಿ ಕೆಲವನ್ನ ನೋಡೋದಾದ್ರೆ 2020ರಲ್ಲಿ ಪಾಕ್ ಇಂಟರ್ನ್ಯಾಷನಲ್ ಏರ್ಲೈನ್ಸ್ ವಿಮಾನ ಲ್ಯಾಂಡ್ ಆಗುವಾಗ ಕ್ರಾಶ್ ಆಯ್ತು. ಆ ಸಂದರ್ಭದಲ್ಲಿ ಪೈಲಟ್ ಮೇ ಡೇ ಸಂದೇಶವನ್ನ ಕಳಿಸಿದ್ರು ಕೂಡ ತುರ್ತು ಲ್ಯಾಂಡಿಂಗ್ ಆಗದೇನೆ ವಿಫಲ ಆಗಿ ಕ್ರಾಶ್ ಆಯ್ತು. ಮತ್ತೊಂದು 2018ರಲ್ಲಿ ಲಯನ್ ಏರ್ ವಿಮಾನ ಇಂಡೋನೇಷ್ಯಾದ ಸಮುದ್ರದಲ್ಲಿ ಬಿದ್ದೋಯ್ತು. ತಾಂತ್ರಿಕ ದೋಷ ಮತ್ತು ಸಮಸ್ಯೆಯನ್ನ ಗುರುತಿಸಿದಂತ ಪೈಲಟ್ ಮೇ ಡೇ ಸೂಚನೆಯನ್ನ ನೀಡಿತ್ತು, ಆದ್ರೂ ಕೂಡ ಅಪಾಯಕ್ಕೆ ಒಳಗಾಯ್ತು. ಹೀಗೆ ವಿಮಾನಯಾನ ಅಂತಕ್ಕಂಥದ್ದು ಅತ್ಯಂತ ಸುರಕ್ಷಿತವಾದ ಯಾನ ಆದ್ರೂ ಕೂಡ ಕೆಲವು ಸಂದರ್ಭದಲ್ಲಿ ಅಪಘಾತಗಳು ಆಗ್ತಾನೆ ಇದ್ದಾವೆ. ಅದರಲ್ಲೂ ಕೂಡ ಅಹಮದಾಬಾದ್ನಲ್ಲಿ ನಡೆದಂತ ಈ ಅಪಘಾತ ಅತ್ಯಂತ ಘೋರವಾದಂತ ದುರಂತ ಆಗಿದೆ. ಸುಮಾರು 270 ಕುಟುಂಬಗಳನ್ನ ಕಣ್ಣೀರಲ್ಲಿ ಕೈ ತೊಳೆಯುವಂತೆ ಮಾಡಿದೆ. 270 ಕನಸುಗಳನ್ನ ನುಚ್ಚು ನೂರು ಮಾಡಿದೆ. ಮೊನ್ನೆ ಮದುವೆ ಆಗಿದ್ದವರು, ಮದುವೆ ಆಗ್ಲಿಕ್ಕೆ ಹೋಗ್ತಿದ್ದವರು, ಕನಸು ಕಟ್ಕೊಂಡು ಬೇರೆ ದೇಶಕ್ಕೆ ಹೋಗ್ತಿದ್ದವರು, ಈ ದೇಶಕ್ಕೆ ಬಂದು ಬಹಳ ಸಂತೋಷದಿಂದ ತವರಿಗೆ ತೆರಳ್ತಾ ಇದ್ದಂತವ್ರು, ಎಷ್ಟೋ ಮಂದಿಯ ಜೀವವನ್ನ ಆಹುತಿ ತೆಗೆದುಕೊಂಡಿದೆ. ಇಂತಹ ಸಂದರ್ಭದಲ್ಲಿ ವಿಮಾನಕ್ಕೆ ಏನಾಯ್ತು, ಎತ್ತಾಯ್ತು ಇವುಗಳನ್ನ ನೋಡುವಾಗ ಬ್ಲಾಕ್ ಬಾಕ್ಸ್ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಅದ್ರ ವಿಚಾರವನ್ನು ಕೂಡ ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮ್ಗೆ ಕೊಡ್ಲಿಕ್ಕೆ ಹೋಗ್ತಾ ಇದ್ದೀನಿ. ಅದಕ್ಕಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಈ mayday ಅನೌನ್ಸ್ಮೆಂಟ್ ಗೆ ಪೈಲಟ್ಗಳಿಗೆ ಉತ್ತಮವಾದಂತ ತರಬೇತಿಯನ್ನ ನೀಡಲಾಗಿರುತ್ತೆ. ಈ ಮೇ ಡೇ ಅಂತಕ್ಕಂಥದ್ದು ಕೇವಲ ಪದವಲ್ಲ, ಜೀವ ರಕ್ಷಕ ಪದ ಆಗಿದೆ. ಇದಿಷ್ಟು ಇನ್ಫಾರ್ಮೇಟಿವ್ ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆಗಿರೋ ಒಂದು ಲೈಕ್ ಮಾಡಿ, ಜೊತೆಗೆ ಎಷ್ಟೋ ಜನಕ್ಕೆ ಈ ಮಾಹಿತಿ ಬೇಕಾಗುತ್ತೆ ಶೇರ್ ಮಾಡಿ. ಜೊತೆಗೆ ಈ ದುರಂತಗಳ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮಾಡಿ. ಮೃತರ ಕುಟುಂಬಕ್ಕೆ ಶಕ್ತಿ ಮತ್ತು ಧೈರ್ಯವನ್ನ ಆ ದೇವರು ದಯಪಾಲಿಸಲಿ ಎಂದು ಪ್ರಾರ್ಥಿಸಿ ತಾವೂ ಕೂಡ ಒಂದು ಕಾಮೆಂಟ್ ಅನ್ನ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.